ಬಸವಾದಿ ಶರಣರು ಜನರ ನಡವಳಿಕೆಯ ವೈರುಧ್ಯಗಳನ್ನು ಕುರಿತು ಹೇಳಿರುವ ಮೂರು ವಚನಗಳು. ವಚನ ಒಂದು ಬಸವಣ್ಣನವರ ವಚನ. ಕಲ್ಲನಾಗರ ಕಂಡಡೆ ಹಾಲನೆರೆಯೆಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋಣವ ಹಿಡಿಯೆಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಮತ್ತೊಮ್ಮೆ, ಕಲ್ಲನಾಗರ ಕಂಡಡೆ ಹಾಲನೆರೆಯೆಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋಣವ ಹಿಡಿಯೆಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಬಸವಣ್ಣನವರು ಕೂಡಲ ಸಂಗಮದೇವ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಜಡದ ಪೂಜೆಯಲ್ಲಿ ತೊಡಗಿ ಜೀವದ ಬದುಕನ್ನು ಕೊಲ್ಲುವ ಮೂಢ ಜನರ ನಡತೆಯನ್ನು ಹೀಯಾಳಿಸುತ್ತಿದೆ ಈ ವಚನ. ವಚನದ ಪೂರ್ಣ ಅವಧಾರಣ ಇರುವುದು ಜೀವದ ಕಡೆಗೆ, ಜಂಗಮದ ಕಡೆಗೆ, ದಿಟ್ಟ ನಾಗರವನ್ನು ಕೊಲ್ಲುವ ಜಂಗಮಕ್ಕೆ ನಡೆ ನಡೆ ಎಂಬುವ ಶರಣರನ್ನು ಉದಾಸೀನ ಮಾಡುವ ಪ್ರವೃತ್ತಿಯನ್ನು ವಿರೋಧಿಸುವ ಕಡೆಗೆ. ಹೀಗೆ ಜನರ ನಡವಳಿಕೆಯ ವೈರುಧ್ಯಗಳು ಈ ವಚನದಲ್ಲಿ ಸ್ಪಷ್ಟವಾಗಿದೆ. ಇದೇ ರೀತಿ ವೈಚಾರಿಕ ಚಿಂತನೆಗೆ ಹೆಚ್ಚು ಆದ್ಯತೆಯನ್ನು ನೀಡುವ ಮುಂದಿನ ಎರಡು ವಚನಗಳನ್ನು ನೋಡೋಣ. ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ವಿಡಿಯೋನ ಲೈಕ್ ಮಾಡಿರಿ. ವಚನ ಎರಡು, ಮಡಿವಾಳ ಮಾಚಿದೇವರ ವಚನ. ಜಕ್ಕಿ ಜನ್ನಿ ಎಕ್ಕನಾತಿ ಮಾಯಿ ರಾಣಿ ಕುಕ್ಕನೂರ ಬಸವಿ ಚೌಡಿ ಮೈಲಾರ ಜಿನ್ನನು ಕುಂಟಭೈರವ ಮೊದಲಾದ ಭೂತ ಪ್ರೇತ ಪಿಶಾಚಿ ದೇವರೆಲ್ಲರೂ ಅಕ್ಕಸಾಲೆಯ ಕುಕ್ಕಟ್ಟಿಗೆ ಬಂದರಾಗಿ ಇದೇ ಸುಡುಗಾಡು ಕಾಣ ಕಲಿದೇವರ ದೇವಯ್ಯ. ಮತ್ತೊಮ್ಮೆ, ಜಕ್ಕಿ ಜನ್ನಿ ಎಕ್ಕನಾತಿ ಮಾಯಿ ರಾಣಿ ಕುಕ್ಕನೂರ ಬಸವಿ ಚೌಡಿ ಮೈಲಾರ ಜಿನ್ನನು ಕುಂಟಭೈರವ ಮೊದಲಾದ ಭೂತ ಪ್ರೇತ ಪಿಶಾಚಿ ದೇವರೆಲ್ಲರೂ ಅಕ್ಕಸಾಲೆಯ ಕುಕ್ಕಟ್ಟಿಗೆ ಬಂದರಾಗಿ ಇದೇ ಸುಡುಗಾಡು ಕಾಣ ಕಲಿದೇವರ ದೇವಯ್ಯ. ಮಡಿವಾಳ ಮಾಚಿದೇವರು ಕಲಿದೇವರ ದೇವ ಎಂಬ ಅಂಕಿತನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ತಾಮ್ರ, ಹಿತ್ತಾಳೆ, ಕಂಚು, ಬೆಳ್ಳಿ, ಬಂಗಾರ ಮುಂತಾದ ಲೋಹಗಳಿಂದ ವಿವಿಧ ಆಕಾರದ ಮೂರ್ತಿಗಳನ್ನು ಸೃಷ್ಟಿಸಿ ಫಲ ಪದವಿಗಳಿಗಾಗಿ, ಹೆಣ್ಣು ಹೊನ್ನು ಮಣ್ಣುಗಳ ಆಸೆಗಾಗಿ ಅನೇಕರು ಪೂಜಿಸುವರು. ಆದರೆ ಅವರ ಆಸೆ ಫಲಿಸದೆ ಹಣದ ಅಡಚಣೆಯುಂಟಾದರೆ ಅವೆಲ್ಲವನ್ನು ಅಕ್ಕಸಾಲಿಗನ ಕುಪ್ಪಟ್ಟಿಗೆಯಲ್ಲಿ ತಂದು ಕರಗಿಸುವರು. ಆ ಧಾತುವನ್ನು ಮಾರಿ ಬಂದ ಹಣದಿಂದ ಜೀವನ ಸಾಗಿಸುವವರನ್ನು ಕಂಡು ಮಾಚಿದೇವರು ಈ ವಚನವನ್ನು ರಚಿಸಿದ್ದಾರೆ. ವಚನ ಮೂರು, ಸೊನ್ನಲಿಗೆ ಸಿದ್ದರಾಮರ ವಚನ. ಗಂಗೆಯೇ ಘನ ಮುಟ್ಟಿದ ಪ್ರಾಣಿಗಳೆಲ್ಲ ದೇವತೆಗಳೆಂದಡೆ ಗಂಗೆಯ ಸಂಚಾರ ಸಾವಿರಾರು ಗಾವುದ, ಅದರಲ್ಲಿಯ ಪ್ರಾಣಿಗಳು ಅನಂತಾನಂತ, ಇಷ್ಟು ಜೀವಿಗಳೆಲ್ಲ ದೇವರಾದಡೆ ಸ್ವರ್ಗದಲ್ಲಿ ನಿಯಮಿತ ದೇವತೆಗಳೆಂಬುದು ಅಪ್ರಸಿದ್ಧ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮತ್ತೊಮ್ಮೆ, ಗಂಗೆಯೇ ಘನ ಮುಟ್ಟಿದ ಪ್ರಾಣಿಗಳೆಲ್ಲ ದೇವತೆಗಳೆಂದಡೆ ಗಂಗೆಯ ಸಂಚಾರ ಸಾವಿರಾರು ಗಾವುದ, ಅದರಲ್ಲಿಯ ಪ್ರಾಣಿಗಳು ಅನಂತಾನಂತ, ಇಷ್ಟು ಜೀವಿಗಳೆಲ್ಲ ದೇವರಾದಡೆ ಸ್ವರ್ಗದಲ್ಲಿ ನಿಯಮಿತ ದೇವತೆಗಳೆಂಬುದು ಅಪ್ರಸಿದ್ಧ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸೊನ್ನಲಿಗೆ ಸಿದ್ದರಾಮರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದೊಂದಿಗೆ ವಚನಗಳನ್ನು ರಚಿಸಿದ್ದಾರೆ. ಗಂಗೆಯು ಜಗದ ಜೀವಾಳ. ಸಿದ್ದರಾಮರು ಈ ವಚನದಲ್ಲಿ ಗಂಗಾ ಸ್ನಾನ ಮಾಡುವುದರಿಂದ ಮಾತ್ರವೇ ಜೀವಿಗಳ ಮೋಕ್ಷ ಸಾಧನವಾದರೆ, ಸಾವಿರಾರು ಮೈಲುಗಳಲ್ಲಿ ಹರಿಯುವ ಗಂಗಾ ನದಿಯಲ್ಲಿ ಜೀವಿಸುವ ಅಸಂಖ್ಯಾತ ಜಲಚರ ಪ್ರಾಣಿಗಳೆಲ್ಲ ದೇವತೆಗಳಾಗುತ್ತವೆಯೇನು ಎಂದು ಜನರಿಗೆ ಪ್ರಶ್ನಿಸುವ ಮೂಲಕ ವೈಚಾರಿಕ ಚಿಂತನೆಗೆ ದಾರಿ ತೋರಿಸುತ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಶರಣರ ವಚನಗಳಿಗಾಗಿ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.